ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ನೋಡಿ, ಬಹಳ ಜನಗಳಿಗೆ ಒಂದು ವಿಶೇಷವಾಗಿ ಒಲವಿರುತ್ತೆ, ಎಲ್ಲದರಲ್ಲೂ ಗೆಲುವಿರಬೇಕು. ಮಾಡುವಂಥ ಕೆಲಸ, ಪ್ರೀತಿ ಅಥವಾ ಒಂದು ವಿಷಯ ಕುರಿತಾಗಿ ಹೋಗಿದ್ದ ಕೆಲಸ, ಅಥವಾ ತನ್ನ ಅಂದುಕೊಂಡಂತಹ ಜೀವನ ಶೈಲಿ, ತನ್ನ ಮನಸ್ಸಿಗೆ ಬಂದಿರತಕ್ಕಂಥ ಒಂದು ವಿಚಾರಗಳು, ಯಾವುದೇ ರೀತಿಯಾಗಿ ಅಡೆತಡೆ ಇರಬಾರ್ದು. ಗೆಲುವಿನ ಲಯ ನನ್ನದಾಗಿರಬೇಕು, ಗೆಲುವು ಯಾವಾಗಲೂ ನನ್ನ ಹಿಡಿತದಲ್ಲಿರಬೇಕು ಎಂಬತಕ್ಕಂಥ ಒಂದು ಆಶಾಭಾವನೆ. ಹಾಗೆ ಅದೇ ರೀತಿಯಾಗಿ ಎಲ್ಲರೂ ಕೂಡ ತನ್ನನ್ನು ಗೌರವಿಸಬೇಕು, ಸಹಜವಾಗಿ ಅದು ಬೆಲೆ ಕೊಡಬೇಕು, ಇಷ್ಟಪಡಬೇಕು, ಅವ್ರಿಗೆ ಒಂದು ರೀತಿಯಲ್ಲಿ ಭಾವನೆಗಳಿಗೆ ಒಂದು ಬೆಸಿಗೆ ಆಗಿರಬೇಕು, ತನ್ನ ಕಷ್ಟಕ್ಕೆ ನಿಂತ್ಕೋಬೇಕು, ಹೌದು ಅನ್ನಬೇಕು, ಅಥವಾ ಅವ್ರಿಗೆ ಒಂದು ಬೆಂಗಾವಲಾಗಿರಬೇಕು. ಸಹಜ ಮನಸ್ಥಿತಿ, ಒಂದು ನಂಬಿಕೆಯ ವ್ಯಕ್ತಿಗಳಲ್ಲಿ ಕೂಡ ಅದು ಆ ಒಂದು ಮನಸ್ಥಿತಿ ಅನ್ನೋದನ್ನ ನೋಡ್ತಾ ಇರ್ತಾರೆ. ಹಾಗೆ ಪ್ರೀತಿ ಬಾಂಧವ್ಯ ಸ್ವರೂಪಗಳಲ್ಲೂ ನೋಡ್ತಾ ಇರ್ತಾರೆ, ಸಮಾಜದ ಒಂದು ವಿಚಾರಗಳಲ್ಲೂ ನೋಡ್ತಾ ಇರ್ತಾರೆ, ತನ್ನ ಒಂದು ಕಾರ್ಯಕ್ಷೇತ್ರಗಳಲ್ಲೂ ಕೂಡ ನೋಡ್ತಾ ಇರ್ತಾರೆ. ಇವೆಲ್ಲವೂ ಸಾಧ್ಯ ಆಗಲಿಕ್ಕೆ ಆ ವ್ಯಕ್ತಿಗೆ ಏನು ಬೇಕು? ಬಲ ಬೇಕು. ಯಾವ ರೀತಿಯಾದಂಥ ಬಲ? ಆಕರ್ಷಣ ಬಲ ಅನ್ನೋದಿರಬೇಕು, ಸರ್ವಸ್ವ ವಶದಲ್ಲಿರಬೇಕು. ಆ ಒಂದು ಖ್ಯಾತಿ, ಒಂದು ವಿಶ್ವಾಸ, ಆ ಒಂದು ನಂಬಿಕಸ್ಥ ಪ್ರಮಾಣಬದ್ಧವಾದಂತಹ ವಿಚಾರಗಳು ಆತನ ಒಂದು ಲಕ್ಷಣದಲ್ಲಿ ಕಾಣಬೇಕು. ಇವೆಲ್ಲವನ್ನ ಇಚ್ಛೆ ಪಡ್ತಕ್ಕಂಥ ವ್ಯಕ್ತಿಯ ಲಕ್ಷಣದಲ್ಲಿ ಇದು ಮೂಡಬೇಕಂತಂದರೆ ಅವನಲ್ಲಿ ಆಕರ್ಷಣ ಬಲ ಅನ್ನೋದು ಬಹಳಷ್ಟು ಅವಶ್ಯಕತೆ ಇರ್ತದೆ. ಈ ಬಲನ ಹೇಗೆ ತುಂಬಲಿಕ್ಕೆ ಸಾಧ್ಯ? ನಿಮ್ಮ ಒಂದು ವ್ಯಕ್ತಿತ್ವದಿಂದ, ಸಹಜ ಸ್ಥಿತಿಗತಿಗಳಿಂದ ನಾವು ಅದನ್ನು ತುಂಬೋದು, ತುಂಬದಿರ್ಬೋದು, ಅದು ಬೇರೆ ವಿಷಯ. ಆದರೆ ಈ ಕೆಲವು ಮಂತ್ರ ಸ್ವರೂಪಗಳಿಂದ ನಿಮ್ಮಲ್ಲಿ ಆ ಒಂದು ವ್ಯಕ್ತಿತ್ವ ರೂಪುಗೊಳ್ಳುತ್ತೆ, ಗೆಲುವು ಕೂಡ ಸಿಗುತ್ತೆ, ಗೌರವ ಕೂಡ ಸಿಗುತ್ತೆ, ಭಾವನೆಗಳಿಗೆ ಸ್ಪಂದಿಸ್ತಕ್ಕಂಥ ಜನಗಳು ಕೂಡ ಬರ್ತಾರೆ. ಇಂತಹ ವ್ಯಕ್ತಿಗಳು ದೂರವಾಗಿ ಅಥವಾ ನಮಗೆ ಒಂದು ಬೆಲೆ ಗೌರವ ನೀಡದೆ ಹೋಗಿದ್ದಾರೆ ಅಂದರೆ ಅದು ಕೂಡ ಸರಿ ಹೊಂದುತ್ತೆ. ಎಲ್ಲವೂ ಕೂಡ ಸರಿಪಡಿಸ್ಬೋದು, ಸರಿಪಡಿಸದೇ ಇರೋದೇನೂ ಇಲ್ಲ. ಆದರೆ ಅದಕ್ಕೊಂದು ಅವಕಾಶ ಬೇಕು, ಕಾಲ ಬೇಕಷ್ಟೆ. ಹಾಗಾಗಿ ನಿಮ್ಮ ನಿಯಂತ್ರಣದಲ್ಲಿ, ನಿಮ್ಮ ವಶದಲ್ಲಿ ಆಕರ್ಷಣಾ ಬಲದೊಂದಿಗೆ ಈ ಮಂತ್ರವನ್ನು ತಾವು ಪಠಿಸ್ತಾ ಇದ್ದರೆ ಖಂಡಿತವಾಗಿ ನಿಮ್ಮಲ್ಲಿ ಒಂದು ಬಲ, ಚೈತನ್ಯ ಎಲ್ಲವೂ ಕೂಡ ಮೂಡುತ್ತೆ, ಪ್ರತಿಫಲ ಅನ್ನೋದು ಸಿಗುತ್ತೆ, ಅವಕಾಶ ಅನ್ನೋದು ಬರುತ್ತೆ. ಹಾಗೆ ಸಹಜವಾದಂಥ ಒಲುಮೆ, ಪ್ರೀತಿ, ವಿಶ್ವಾಸ ಕೂಡ ದೊರೆಯುತ್ತೆ ಅನ್ನೋದು ಹೇಳ್ತಾ ಇದ್ದೀನಿ. ಕಾರ್ಯಕ್ಷೇತ್ರದಲ್ಲಿ ಗೆಲುವು, ಹಾಗೆ ನಿಮ್ಮ ಒಂದು ಕಾರ್ಯಕ್ಷೇತ್ರಗಳಲ್ಲಿ ಗುರುತಿಸ್ತಾರೆ, ಏನು ಕೆಲಸ ಮಾಡಿದ್ದೀರಾ, ಯಾವ ರೀತಿಯಲ್ಲಿ ಮಾಡ್ತಾ ಇದ್ದೀರಾ. ಪ್ರೀತಿ ಪ್ರೇಮದಂಥ ವಿಚಾರಗಳಿಂದ ಎಲ್ಲೋ ಒಂದು ಕಡೆ ಸ್ವಲ್ಪ ಸಮಸ್ಯೆಗಳು ಮಾಡ್ಕೊಂಡಿರ್ಬೋದು, ಕೂತ್ಕೊಂಡು ಪರಿಹಾರ ಆಗ್ತಕ್ಕಂಥ ಒಂದು ವ್ಯವಸ್ಥೆಯಿಂದ ಕೂಡುತ್ತೆ. ಹಾಗೆ ನೀವು ಮಾಡಿರ್ತಕ್ಕಂಥ ಕಾರ್ಯಗಳಿಗೆ ಶ್ಲಾಘನೆ, ಗೌರವ, ನಿಮ್ಮ ಪ್ರತಿಭೆಗಳಿಗೆ ಮೆಚ್ಚುಗೆ, ಹೌದು ಇವನಲ್ಲಿ ಅಂತಹ ಟ್ಯಾಲೆಂಟ್ ಇದೆ, ಎಲ್ಲವೂ ಕೂಡ ಆಕರ್ಷಣ ವಶದ ಬಲದಲ್ಲಿ ನಿಮಗೆ ಸಿಗ್ತಕ್ಕಂಥ ಒಂದು ಭಾಗ್ಯ ಇದು. ಹಾಗಾಗಿ ಈ ಮಂತ್ರವನ್ನು ತಾವು ತಪ್ಪದೆ ಒಂದು ಪ್ರತಿನಿತ್ಯ ಒಂದು ಇಪ್ಪತ್ತೊಂದು ಬಾರಿನೋ, ಐವತ್ತೊಂದು, ನೂರ ಎಂಟು, ನೂರ ಒಂದು, ಎಷ್ಟು ತೋಚುತ್ತೆ ಅಷ್ಟು, ಒಂದು ಐದು ಬಾರಿ ಆಗಿರಲಿ, ಹನ್ನೊಂದು ಬಾರಿ ಆಗಿರಲಿ, ಮಂತ್ರವನ್ನು ಹೇಳ್ತಾ ಹೋಗಿ. ಇವೆಲ್ಲವೂ ನಿಮಗೆ ಆ ಶಿವನ ದಯೆಯಿಂದ ಒಲಿಯುತ್ತೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೇನೆ. ನೋಡಿ, ಮಂತ್ರ ಸ್ವರೂಪ ಹೀಗಿದೆ. ಓಂ ಶಿವೆ ಭಾಗವೇ ಭಕ್ಷೆ ಭಾಗೆ ಭಾಂಗ್ ಕ್ಷೋಭಾಯ ಕ್ಷೋಭಾಯ ಮೋಹಾಯ ಮೋಹಾಯ ಛಾದಾಯ ಛಾದಾಯ ಕಲೇಠಾಯ ಕ್ಲೀಂ ಶರೀರೆ ಓಂ ಫಟ್ ಸ್ವಾಹ. ಈ ಮಂತ್ರ ಸ್ವರೂಪ ಹೀಗಿದೆ. ಸರಿಯಾಗಿ ಮನನ ಮಾಡಿಕೊಂಡು ಪ್ರತಿನಿತ್ಯ ಹೇಳ್ಕೊಂಡೋಗಿ ಖಂಡಿತ ಇದರಿಂದ ಶುಭ ಫಲಿತಾಂಶ ಪಡಿಬೋದಾಗಿದೆ. ನಾನು ನಿಮ್ಮ Giridhar Bhat. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ನಲ್ಲಿದೆ ಬೆಂಗಳೂರಲ್ಲಿ. ಬರೋರು ಬನ್ನಿ, ಭೇಟಿ ಆಗ್ಬೋದು. ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡಿ. ಎಲ್ರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.